ಯಾವುದು ತಿಕ್ಕಾಟ ಶುರು ಆಗಿಲ್ಲ ಚಿಕ್ಕಾಟ ಅಲ್ಲ ಪುನರಚನೆ ಆ ಮಾತೆ ಇನ್ನೂ ಬಂದಿಲ್ಲ ಇನ್ ತಿಕ್ಕಾಟದ ಪ್ರಶ್ನೆ ಎಲ್ಲಿ ಬರುತ್ತೆ ಯಾರು ನಿಮ್ಗೆ ಹೇಳಿದ್ರ ಅಲ್ಲ ನಿಮ್ಗೆ ಹೇಳಿದ್ರ ಯಾವುದೂ ಇಲ್ಲ ಹೈಕಮಾಂಡ್ನವ್ರು ಇದ್ದಾರೆ ಅವ್ರು ನೋಡ್ಕೊಳ್ತಾರೆ ನನಗೆ ಗೊತ್ತಿಲ್ಲ ನಾವು ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗ್ಲಿ ರಾಜಣ್ಣ ಅವರ ವಿಚಾರದಲ್ಲಾಗಲಿ ಯಾವುದು ಪ್ರತಿಕ್ರಿಯೆ ಮಾಡೋದಿಲ್ಲ ಯಾಕೆಂದ್ರೆ ಅದು ಇನ್ವೆಸ್ಟಿಗೇಷನ್ ಅಲ್ಲಿದೆ ಇನ್ವೆಸ್ಟಿಗೇಷನ್ ಅಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ ಎಲ್ಲ ಆಗಿದೆ ಟೀಮ್ ಎಲ್ಲ ಆಗಿದೆ ಇಲ್ಲ ಅಲ್ಲ ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟ್ ಅಪ್ ಮಾಡಿದ್ದಾರೆ ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ ಸಿ ಐ ಡಿನೋ ನೋ ಎಸ್ ಐ ಟಿನೋ ತೀರ್ಮಾನ ಮಾಡ್ತಾರೆ ಅಲ್ಲ ಈಗಾಗಲೇ ಒಂದು ಟೀಮ್ ಸೆಟಪ್ ಮಾಡಿದ್ದಾರೆ ಆ ಟೀಮ್ ಬಂದು ಅವರು ತನಿಖೆ ಮಾಡ್ಕೊಂಡು ಹೋಗ್ತಾರೆ ಅದೆಲ್ಲ ಅವ್ರು ಗಮನಿಸ್ತಾರೆ ಅಲ್ಲ ಅವ್ರು ಗಮನಿಸ್ತಾರೆ ನನ್ನ ಗಮನಕ್ಕೆ ಬಂದರೆ ಪ್ರಯೋಜನ ಆಗೋದಿಲ್ಲ ಅವ್ರ ಗಮನಕ್ಕೆ ಬರಬೇಕಲ್ ಇನ್ವೆಸ್ಟಿಗೇಷನ್ ಮಾಡೋರ ಗಮನಕ್ಕೆ ಬರಬೇಕು ಅವರು ಅದನ್ನು ನೋಡಿ ಅವ್ರೇನು ತೀರ್ಮಾನ ಮಾಡಬೇಕು ಮಾಡ್ತಾರೆ ಒರಿಜಿನಾಲಿಟಿ ಆಮೇಲೆ ಬೇರೆ ಬೇರೆ ಅವ್ರದ್ದು ಏನು ಪ್ಯಾರಾಮೀಟರ್ಸ್ ಇರ್ತವೆ ಅದೆಲ್ಲ ಮಾಡ್ತಾರೆ ನಾನೇನು ಹೇಳೋದಿಲ್ಲ ನಾನೇನು ಹೇಳಕ್ಕೆ ಹೋಗಲ್ಲ ಅವರು ಅನೌನ್ಸ್ ಮಾಡಿದ್ದಾರೆ ಅನ್ಸುತ್ತೆ ಏನು ಮಾಡಿಲ್ವಾ ಮಾಡ್ತಾರೆ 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 ಅನೌನ್ಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಸಾಕಷ್ಟು ಗೊಂದಲ ಅನೌನ್ಸ್ ಮಾಡೋ ತನಕ ಗೊಂದಲ ಅನೌನ್ಸ್ ಆದ್ಮೇಲೆ ಇವತ್ತು ನಾಳೆ ಆಗುತ್ತೆ ಆಗಿರಬೇಕು ಅಂತ ಅನ್ಕೊಂಡಿದ್ದೀನಿ ಇಲ್ಲಾದರೆ ಇವತ್ತು ನಾಳೆ ಯಾವುದು ಮಾಹಿತಿ ಇಲ್ಲ ನೀವು ಮೋದಿ ಹೆಸರಲ್ಲಿ ಬಿಜೆಪಿ ನೋಡಿ ನಾವು ನಾನು ಇದರ ಬಗ್ಗೆ ಪ್ರತಿಕ್ರಿಯೆ ಮಾಡಿದರೆ ಈ ಸಂದರ್ಭದಲ್ಲಿ ಸರಿ ಕಾಣೋದಿಲ್ಲ ಬೇರೆ ಇವತ್ತು ಮುಗೀಲಿ ಹಬ್ಬ ಮುಗೀಲಿ ಆನಂತರ ಮಾಡಿ ತಿಂಗಳಿಗೆ ಒಂದು ಸಲ ರಿವೈಸ್ ನೋಡಿ ಒಂದು ಕಡೆ ಒಂದು ಕಡೆ ರೈತರಿಗೆ ಅವರು ಉತ್ಪತ್ತಿ ಮಾಡೋರು ಹಾಲನ್ನು ಉತ್ಪತ್ತಿ ಮಾಡೋರು ಯಾರು ಹಸು ತಗೊಂಡೋಗಿ ಎಮ್ಮೆ ತೊಗೊಂಡೋಗಿ ಅವರಿಗೆ ಹುಲ್ಲಾಕಿ ಅದನ್ನು ಚೆನ್ನಾಗಿ ಬೆಳೆಸಿ ಅದನ್ನು ಅದರಿಂದ ಹಾಲನ್ನು ತೊಗೊಂಬಂದು ಹಾಲನ್ನು ಡೈರಿಗೆ ಹಾಕಿ ಅದ್ರ ಆಗಿ ಈ ಇಡೀ ಪ್ರೊಸೆಸ್ಸಿನ ಕಾಸ್ಟು ಒಂದು ಭಾಗ ನಾವು ತೆಗೆದುಕೊಂಡು ನಾವು ಕುಡಿಯೋರು ಒಂದು ಭಾಗ ನಾವು ಸಾರ್ವಜನಿಕರು ಈ ಖರ್ಚಾಗುವಂಥ ವೆಚ್ಚವನ್ನಾದರೂ ಕೂಡ ಕೊಡಬೇಕಲ್ಲ ಆ ಖರ್ಚು ಈಗ ಭೂಸ ಬೆಲೆ ಜಾಸ್ತಿ ಆಯಿತು ಅಥವಾ ಹೂಲ್ಲಿನ ಬೆಲೆ ಜಾಸ್ತಿ ಆಯಿತು ಲೇಬರ್ ಕಾಸ್ಟ್ ಜಾಸ್ತಿ ಆಯಿತು ಪ್ರೊಸೆಸಿಂಗ್ ಕಾಸ್ಟ್ ಜಾಸ್ತಿ ಆಯಿತು ಅನ್ನುವಾಗ ಒಂದು ಎರಡು ರೂಪಾಯಿ ಜಾಸ್ತಿ ಮಾಡಬೇಕು ಅಂದಾಗ ನಾವು ಗ್ರಾಹಕರು ಉಪಯೋಗ ಮಾಡೋರು ನಾವು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಆದ್ದರಿಂದ ಜಾಸ್ತಿ ಮಾಡಿರೋದು ರೈತರು ಹೇಳ್ತಾ ಇದ್ದಾರೆ ಸ್ಟಾರ್ಟಿಂಗಲ್ಲಿ ಸರ್ ಮೊದಲೇ ನಿಮ್ಮ ಸರ್ಕಾರ ಬಂದಂಥ ಆರಂಭದಲ್ಲಿ ಕೂಡ ಜಾಸ್ತಿ ಮಾಡಿದಾಗ ರೈತ್ರಿಗೆ ಕೊಡ್ತೀವಿ ಅಂತ ಹೇಳಿದ್ವಿ ಆದರೆ ರೈತ್ರಿಗೆ ಕೂಡ ಆ ಪಾಲು ತಲುಪಿಲ್ಲ ಒಂದು ರೈತರಿಗೆ ಹೋಗ್ಬೇಕಲ್ರಿ ಜಾಸ್ತಿ ಮಾಡಿದ ಮೇಲೆ ಈಗ ನಾವು ನಮ್ಮ ಮನೆಯಲ್ಲೂ ಹಾಲು ಹಾಕ್ತಾರಪ್ಪ ಹಾಕುವಾಗ ನನಗೆ ಒಂದು ಲೀಟ್ರಿಗೆ ಎರಡು ರೂಪಾಯಿ ಜಾಸ್ತಿ ಆದರೆ ನನಗೆ ಬರೋದಿಲ್ವ ಅದು ಯಾರು ಒಬ್ರಿಬ್ಬರು ಹೇಳೋದಲ್ಲ ಅದು ಇಡೀ ರೈತ ಸಮುದಾಯಕ್ಕೆ ಬರುತ್ತದೆ ಅದರನ್ನ ಯಾರು ಕೆ ಎಮ್ ಎಫ್ ಅಲ್ಲಿ ಅಥವಾ ಇದರಲ್ಲಿ ಡೈರಿಗಳಲ್ಲಿ ತಗೊಂಡು ಡಿಗಳು ಇಟ್ಕೊಳಕ್ಕಾಗಲ್ಲ ಅದು ರೈತರಿಗೆ ಹೋಗ್ಬೇಕು ಆದ್ರಿಂದ ರೈತರಿಗೆ ಹೋಗುತ್ತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಕೆಲ ಸಚಿವರು ಪಟ್ಟಿಡಿದಿರೋದು ಕೂಡ ಗೊತ್ತಿಲ್ಲಪ್ಪ ನನಗೆ ನನಗೆ ಗೊತ್ತಿಲ್ಲ